ಧರ್ಮಸ್ಥಳದಲ್ಲಿ ಕರಾವಳಿ ಬಿಜೆಪಿಗರಿಗೆ ಅಪಮಾನ, ಘೋರ ಅವಮಾನ. ಫ್ರೀಡಂ ಟಿವಿ ಬಳಿ ಇದೆ ಕರಾವಳಿಯಲ್ಲಿ ನಡೆದಂತಹ ಕೆಲವು ಪ್ರಹಸನದ ಬಗ್ಗೆ ಮಾಹಿತಿ. ಫ್ರೀಡಂ ಟಿವಿ ವರದಿ ಬೆನ್ನಲ್ಲೇ ವಿಜಯೇಂದ್ರ ರಿಯಾಕ್ಟ್ ಮಾಡಿದ್ದಾರೆ. ಪಕ್ಷದ ಹಿರಿಯ ನಾಯಕರ ಸಭೆಯಲ್ಲಿ ಮಾತನಾಡಿದ್ದಾರೆ. ಧರ್ಮಸ್ಥಳದಲ್ಲಿ ಕರಾವಳಿ ಬಿಜೆಪಿಗರಿಗೆ ಬಹುದೊಡ್ಡ ಅವಮಾನ. ಫ್ರೀಡಂ ಟಿವಿ ವರದಿ ಬೆನ್ನಲ್ಲೇ ವಿಜಯೇಂದ್ರ ರಿಯಾಕ್ಟ್, ಅರ್ಥಾತ್ ಪ್ರತಿಕ್ರಿಯೆ. ಪಕ್ಷದ ಹಿರಿಯ ನಾಯಕರು ಸಭೆಯಲ್ಲಿ ಮಾತನಾಡಿದ್ದಾರೆ. ಕಾರ್ಯಕ್ರಮದ ವೇಳೆ ವಿಪರೀತ ಮಳೆ ಬರುತ್ತಿದ್ದ ಕಾರಣ ಕಾರ್ಯಕರ್ತರಿಗೆ ಸ್ವಸ್ಥಾನ ತಲುಪಲು ತಡವಾಗುವ ಕಾಳಜಿಯಲ್ಲಿ ಕೆಲವು ಹಿರಿಯ ನಾಯಕರು ಅವರಾಗಿಯೇ ಭಾಷಣ ಮಾಡಲಿಲ್ಲ. ಅಂದ್ರೆ ಸ್ವಯಂ ಅವರೇ ಇಚ್ಛೆ ಪಟ್ಟಂತೆ ಭಾಷಣ ಮಾಡಲಿಲ್ಲ ಅಂತ. ಅದು ಬಿಟ್ಟರೆ ಯಾವುದೇ ರೀತಿಯ ಗೊಂದಲಗಳು ಆಗಿಲ್ಲ. ಧರ್ಮಸ್ಥಳ ಚಲೋ ಕಾರ್ಯಕ್ರಮ ನಿರೀಕ್ಷೆಗೂ ಮೀರಿ ಯಶಸ್ವಿಯನ್ನ ಕಂಡಿದೆ. ಲಕ್ಷಕ್ಕೂ ಅಧಿಕ ಕಾರ್ಯಕರ್ತರು ಮೂಲೆ ಮೂಲೆಯಿಂದ ಬಂದಿದ್ರು. ಬಿಜೆಪಿ ರಾಜ್ಯಾಧ್ಯಕ್ಷರಿಂದ ಡ್ಯಾಮೇಜ್ ಕಂಟ್ರೋಲ್ ಹೇಳಿಕೆ ಇದು. ನಾವು ಸುನೀಲ್ ಕುಮಾರ್ ಸೇರಿ ಪ್ರಮುಖರ ಭಾಷಣಕ್ಕೆ ಅವಕಾಶ ಇರಲಿಲ್ಲ. ಕರಾವಳಿ ಭಾಗದ ಪ್ರಮುಖ ನಾಯಕರಿಗೆ ಇದರಿಂದ ತೀವ್ರ ಮುಜುಗರ ಆಗಿದೆ, ಅದರಲ್ಲಿ ಸಂದೇಹ ಬೇಡ. ನೋಡಿ, ಇವತ್ತು ಬೆಳಿಗ್ಗಿನಿಂದ ನಿಮ್ಮ ಫ್ರೀಡಂ ಟಿವಿ ವಿಸ್ತೃತವಾದಂತಹ ಸುದ್ದಿಯನ್ನು ಪ್ರಸಾರ ಮಾಡಿತ್ತು. ಕರಾವಳಿ ಕಂಡ ಅತ್ಯಂತ ಪ್ರಖರ ಭಾಷಣಗಾರ ಯಾರು ಅಂತ ಕೇಳಿದ್ರೆ ನಳಿನ್ ಕುಮಾರ್ ಕಟೀಲ್. ಹಿಂದುತ್ವ ಭಾಷಣಗಾರ, ಬಿಜೆಪಿಯ ಅಗ್ರಗಣ್ಯ ಏನು ಪ್ರಚಂಡ ನಾಯಕ, ಏನೇನು ಬಿರುದು ಕೊಟ್ಟಿದ್ರು ಬಿಜೆಪಿಗರು. ಆ ತರಹದ ನಾಯಕನಿಗೆ ಅವಕಾಶ ಇಲ್ವಂತೆ. ಹರೀಶ್ ಪೂಂಜಾನಂತಹ ಅತ್ಯಂತ ಕಿರಿಯ ರಾಜಕಾರಣಿ ನಳಿನ್ ಕುಮಾರ್ ಕಟೀಲ್ರ ಮುಂದೆ ಹರೀಶ್ ಪೂಂಜಾ ಏನೇನೂ ಅಲ್ಲ, ಏನೇನೂ ಅಲ್ಲ. ಕೆಲ ಬಿಜೆಪಿಗರ ವ್ಯಾಖ್ಯಾನದಲ್ಲಿ ಹರೀಶ್ ಪೂಂಜಾ ಒಂದು ತೃಣಕ್ಕೆ ಸಮಾನ ನಳಿನ್ ಕುಮಾರ್ ಕಟೀಲ್ ಮುಂದೆ. ಅಂತಹ ನಳಿನ್ ಕುಮಾರ್ ಕಟೀಲಿಗೆ ಇಲ್ಲದ ಅವಕಾಶ, ಅಂತಹ ಸುನೀಲ್ ಕುಮಾರ್ ಅವರಿಗೆ ಇಲ್ಲದ ಅವಕಾಶ, ಪ್ರಹ್ಲಾದ್ ಜೋಶಿಗೆ ಇಲ್ಲದ ಅವಕಾಶ ಹರೀಶ್ ಪೂಂಜಾನಿಗಿತ್ತು, ವಿಜೇಂದ್ರರಿಗಿತ್ತು. ಹಾಗಾಗಿ ಸ್ವಪಕ್ಷದಲ್ಲೇ ಆಂತರಿಕ ಒಳಜಗಳಗಳಾಗ್ತಾ ಇದೆ, ಆಂತರಿಕ ಬೇಗುದಿಗಳಿದ್ದಾವೆ, ಒಬ್ಬರನ್ನೊಬ್ಬರು ಕಂಡ್ರೆ ಆಗ್ತಾ ಇಲ್ಲ, ಬೇರೆ ಬೇರೆ ತರಹದಲ್ಲಿ ಭಿನ್ನಾಭಿಪ್ರಾಯ ಸ್ಫೋಟಗೊಂಡಿದೆ. ಕರಾವಳಿ ಭಾಗದ ಪ್ರಮುಖ ನಾಯಕರನ್ನ ಗುರಿಯಾಗಿಸಲಾಗ್ತಾ ಇದೆ. ಹೀಗೆ ಸಾಕಷ್ಟು ಬೇರೆ ಬೇರೆ ರಾಜಕೀಯ ಅಭಿಪ್ರಾಯಗಳು ಕೂಡ ವ್ಯಕ್ತವಾಗಿತ್ತು. ಸೊ ಬೆಳಗಿನಿಂದ ನಾವು ವಿಸ್ತೃತ ಸುದ್ದಿ ಪ್ರಸಾರದ ಬೆನ್ನಲ್ಲೇ ಈಗ ವಿಜಯೇಂದ್ರ ಕ್ಲಾರಿಟಿಯನ್ನು ಕೊಟ್ಟಿದ್ದಾರೆ.
ಕ್ಷಣ ಕ್ಷಣದ ಸುದ್ದಿಗಳಿಗಾಗಿ ಫ್ರೀಡಂ ಟಿವಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಫಾಲೋ ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ.